ನಿನ್ನೆ ಎರಡು ಗಂಟೆಗೆ ಮಾಡ್ಯಾನ.
ಇಲ್ಲಿ ನೋಡಿ.
ನಿನ್ನೆ ಎರಡು ಗಂಟೆ ಹಾಂ, ಡಾಕ್ಟರ್ ಇದ್ರು.
ಡಾಕ್ಟರ್ ಇದ್ರ? ಡಾಕ್ಟರ್ ಅಡ್ಮಿಟ್ ಮಾಡ್ಬೇಕಾದ್ರೆ ಏನ್ ಹೇಳಿದ್ರು?
ಏನು ಹೇಳಿದ್ರು, ಇಲ್ಲಿ ಅಡ್ಮಿಟ್ ಮಾಡ್ರಿ ಅಂತ ಹೇಳಿದ್ರು. ಆತಪ್ಪ ಮಾಡ್ತೀನಿ ಅಂತ ಮಾಡಿಸಿದ್ದೆ. ಎರಡು ಸಾವಿರ ಅಡ್ವಾನ್ಸ್ ಕಟ್ಟೀನಿ, ಮತ್ತು ಟ್ರೀಟ್ಮೆಂಟ್ ಎಲ್ಲ ಮೆಡಿಸಿನ್ ನಾನೇ ಕಟ್ಟೀನಿ ಅದು ಎಕ್ಸ್ಟ್ರಾ. ಅದಕ್ಕಾಗಿ ಸಾಯಂಕಾಲ ಬಂದು ನೋಡಿದ್ರು, ಚೆನ್ನಾಗಿತ್ತು ಅವಾಗ.
ನಿನ್ನೆ ಸಾಯಂಕಾಲ?
ನಿನ್ನೆ ಸಾಯಂಕಾಲ. ಮತ್ತೆ ಬೆಳಗ್ಗೆ ಬಂದಿದ್ದ, ಮತ್ತೆ ಬೆಳಗ್ಗೆ ಬಂದು ನೋಡ್ಕೊಂಡು ಹೋಗಿದ್ದು, ಮತ್ತೆ ಬಂದು ನೋಡೇ ಇಲ್ಲ ಅವನು. ಮತ್ತೆ ನಾನಾಗಿ ಸಿಸ್ಟ್ರಿಗೆ ಕರ್ಕೊಂಡು ಬಂದು ಸಂಕಟ ಸಂಕಟ ಮಾಡ್ತದ ಮೇಡಮ್, ಸ್ವಲ್ಪ ಏನಾಗೈತೆ ನೋಡಿ ಅಂತ ಕರ್ಕೊಂಡ್ಬಂದು ತೋರ್ಸೀನಿ.
ಸಿಸ್ಟ್ರಿಗೆ ಕರೆಸಿದೆ.
ಆವಾಗ ಎಮರ್ಜೆನ್ಸಿ ವಾರ್ಡ್ ಅಂತ ತೊಗೊಂಬಂದಾರ ಅಷ್ಟೇ. ಅದು ನಾನು ನಾನು ಹೋಗಿ ಹೇಳ್ದಾಗ ಕರ್ಕೊಂಬಂದಾರ. ಕೇಳ ಇಲ್ಲ, ಎಲ್ಲ ಚೆಕ್ ಮಾಡಿದ್ರ, ಬೆಳಗ್ಗೆನೆ ಚೆಕ್ ಮಾಡ್ಯಾರ.
ನಿನ್ನೆ ನಿನ್ನೆ ಏನ್ ಹೇಳಿದ್ರು?
ನಿನ್ನೆ ನಿನ್ನೆ ನಾನ್ ಎಲ್ಲ ರಿಪೋರ್ಟ್ ನಾನೇ ತಂದೀನಿ ಮರ್ಮೇಳಿಂದ.
ಡೆಂಗ್ಯೂ ಜ್ವರ ಆಯ್ತು ಏನ್ ಹೇಳಿಲ್ಲ?
ಆ ರಿಪೋರ್ಟ್ ನೋಡ್ಕೊಂಡು ಅಡ್ಮಿಟ್ ಮಾಡ್ಯಾರ ಇವರು. ಇವತ್ತು ಬೆಳಗ್ಗೆ ಇವ್ರು ಚೆಕ್ ಮಾಡ್ಯಾರ ಬ್ಲಡ್, ಒಂದ್ ಸ್ವಲ್ಪ ಕಮ್ಮಿ ಆಯ್ತಾ, ಬರ್ತಾ ಬರ್ತಾ ನಾಳೆ ಸರಿ ಆಗತ್ತ ಅಷ್ಟೇ ಹೇಳಿದ್ರು. ಅದಕ್ಕೆ ಸಾರ್ ಬಂದು ನೋಡೇ ಇಲ್ಲ ಇವತ್ತು ಬೆಳಗ್ಗೆ.
ಎಷ್ಟಾಯ್ತು ಅಂತ ಹೇಳಿದ್ರು ಪ್ಲೇಟ್ಲೆಟ್?
ಪ್ಲೇಟ್ಲೆಟ್ ಐವತ್ತು ಚಿಲ್ಲರೆ ಆಯ್ತು, ಐವತ್ತೊಂಬತ್ತು ಆಗೈತೆ ಅಂತ ಹೇಳಿ.
ಇವರಲ್ಲಿ ಶಾಂತಿಯತೆ, ಒಂದು ಮಾನವೀಯತೆ ಎಂಬುದು ಎಂದೂ ಕಾಣ್ತಾ ಇಲ್ಲ ಸರ್. ಇವ್ರದ್ದು ಹೆಂಗಿದೆ ಅಂದ್ರೆ ಅಗ್ರೆಸಿವ್ ಮೈಂಡ್ ಸರ್. ಇವತ್ತು ಅವ್ರು ಅನ್ಎಜುಕೇಟೆಡ್ ಬಂದಿದ್ದಾರೆ ಬಂದಿದ್ದಾರೆ ಏನು ಗೊತ್ತಿಲ್ಲ, ಆದರೂ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೋಬೇಕಂತ ಬಂದಿದ್ದಾರೆ. ಆದರೆ ಈಗ ನಾವು ಒಟ್ಟಾರೆಯಾಗಿ ಅವ್ರ ಬಾಯಲ್ಲೇ ಕೇಳೋಣ ಸರ್. ಅವ್ರು ಸುಳ್ಳು ಹೇಳಲ್ಲ. ಕೂಲಿ ನಾಲಿ ಮಾಡಿ ಜೀವನ ಮಾಡೋರು ಯಾವತ್ತೂ ಸುಳ್ಳು ಹೇಳಲ್ಲ ಸರ್. ಅವ್ರು ನ್ಯಾಯವಾಗಿನೇ ಹೇಳ್ತಾರೆ. ಆದರೆ ಇವ್ರು ಹೇಳ್ತಾ ಇದ್ದಾರೆ ಸರ್, ಕಂಪ್ಲೀಟ್ ಆಗಿ ಸುಳ್ಳು ಅಂತ ನಾನು ಭಾವಿಸ್ತೀನಿ.
ಸರಿಯಾಗಿ ಪೇಷಂಟ್ಸ್ನ ಟ್ರೀಟ್ ಮಾಡಬೇಕಾಗಿತ್ತು. ಇಮಿಡಿಯೇಟ್ ಆಗಿ ಅವ್ರು ಮಾಡಕ್ ಆಗಂಗಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಡಿಸ್ಟ್ರಿಕ್ಟ್ ಆಫೀಸ್ಗೆ, ಡಿ ಎಚ್ ಗೆ ಇಂಟಿಮೇಟ್ ಮಾಡಬೇಕು, ಇಲ್ಲದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗನ ಇಂಟಿಮೇಟ್ ಮಾಡಬೇಕಾಗುತ್ತೆ. ಯಾವಾಗ ನಮ್ಮ ಹತ್ರ ಸವಲತ್ತಿಲ್ಲ ಅಂದ್ರೆ ನಾವು ಇಟ್ಕೊಳ್ಳೋದು ತಪ್ಪಾಗುತ್ತೆ. ಹಾಗಾಗಿ ಸ್ವಲ್ಪ ಇಮಿಡಿಯೇಟ್ ಆಗಿ they have to refer and ನೀವು ಆಕ್ಷನ್ ತಗೋಬೇಕು ಸರ್. ನೀವೆಲ್ಲ ಹಾಸ್ಪಿಟಲ್ಸ್ಗೆ, ಪ್ರೈವೇಟ್ ಹಾಸ್ಪಿಟಲ್ಸ್ಗೆಲ್ಲ ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ ಕೊಡ್ರಿ. ಇಂಥ ಯಾವನ ಸೀರಿಯಸ್ ಕೇಸಸ್ ಇದೆ ಅಂದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ರಿಪೋರ್ಟ್ ಮಾಡಕ್ಕೆ ಹೇಳ್ರಿ. ಅದ್ರ ಮೇಲೆ ಏನು ಆಕ್ಷನ್ ತಗೋಬೇಕು, we will all take this action. ಮುಂದೆ ಆಗ್ದಂಗೆ ನಾವು ನೋಡ್ಕೊಂತೀವಿ. ಅದ್ರ ಬಗ್ಗೆ ಸ್ಟಡಿ ಮಾಡಕ್ಕೆ ಹೇಳಿದ್ದೀನಿ, ಎನ್ಕ್ವೈರಿ ಮಾಡಕ್ಕೆ ಹೇಳಿದ್ದೀನಿ ನಾನು. ಅದು ಎನ್ಕ್ವೈರಿ ಏನಿದೆ, ಎನ್ಕ್ವೈರಿಗೆ ಕುಂದಿರಿಸ್ಬಿಟ್ಟು will take a report based on that.
ಹಾಗಾಗಿ ದಯವಿಟ್ಟು ನಮಗೆ ಕಾನೂನು ರೀತ್ಯ ಆ ಮಗು, ಆ ಕುಟುಂಬಕ್ಕೆ ಬಹಳ ಅನ್ಯಾಯ ಆಗಿದೆ ಸರ್. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ, ಆ ಮಗುಗೆ ಮತ್ತು ಆ ಕುಟುಂಬಕ್ಕೆ ಇವ್ರು ಕಾನೂನುಬದ್ಧ ಇವ್ರ ಮೇಲೆ ಏನು ಕ್ರಿಯೆ, ಏನ್ ಯಾವ ರೀತಿಯಾದಂತಹ ಶಿಕ್ಷೆ ಆಗ್ಬೇಕು ಹಾಕ್ಬೇಕು ಇವರಿಗೆ. ಆಮೇಲೆ ಜೊತೆಗೆ ಆ ಮಗುವಿನ ಆ ಮಗುಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಆಕ್ಷನ್ ತಗೋಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ ಸರ್.
ಗೊತ್ತಾಗಿದೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದು, ಪೊಲೀಸ್ನವರು ನಮಗೆ ಇಂಡೈರೆಕ್ಟ್ ಆಗಿ ಕೊಡಬೇಕಾಗಿತ್ತು, ನಮ್ಮ ಗಮನಕ್ಕೆ ತರಬೇಕಾಗಿತ್ತು. ತನಿಖೆ ನಡೆಸಿ ಇದನ್ನು ಕೂಲಂಕುಷಿತವಾಗಿ ಪರಿಶೀಲಿಸಿ ಇದ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ನನಗೆ ಅಟ್ಲೀಸ್ಟ್ ಪೊಲೀಸ್ ಕಡೆ ಬಂದಿರಲಿಲ್ಲ. ಈ ಸರಿ ಅಂತೂ ನಮ್ಮ ಡಿ ಸಿ ಸರ್ ಮತ್ತು ಪೊಲೀಸ್ನವರು ನಮಗೆ ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದಾರೆ.
ಒಂದ್ ಇಪ್ಪತ್ತು ಸಾವಿರ ಕಡಿಮೆ ಹಾಕ್ಬೇಕು, ಅರ್ಥ ಆಯ್ತಾ? ಇವತ್ತು ಬೆಳಿಗ್ಗೆನು ಐವತ್ತೊಂಬತ್ತು ಸಾವಿರ ಇದೆ, ಅರ್ಥ ಆಯ್ತಾ ಇಲ್ಲ? ಅದಕ್ಕೆ ಯಾರಿಗೂ ಪ್ಲೇಟ್ಲೆಟ್ ಹಾಕಲ್ಲ ಸುಮ್ನೆ ಸುಮ್ನೆ. ಸೊ ಆದ್ಮೇಲೆ ಮಧ್ಯಾಹ್ನ ಮತ್ತೆ ಇನ್ನೊಂದ್ಸತಿ ಚೆಕ್ ಮಾಡಿದೆ, ಅದನ್ನು ತುಂಬಾ ಕಡಿಮೆ ಇಪ್ಪತ್ತಾರು ಸಾವಿರ ಬಂತು ಅಂದ್ಕೂಡಲೇ ನಾನು ಇಮಿಡಿಯೇಟ್ ಹೇಳಿದ್ದೀನಿ, ಇಲ್ಲಪ್ಪ ಹಿಂಗ್ ಕಡಿಮೆ ಆಗಿದೆ, ಮಗು ಇದೆ, ಪ್ಲೇಟ್ಲೆಟ್ ಹಾಕಿದ್ರೆ ಒಳ್ಳೇದು, ಎಸ್ ಡಿ ಪಿ ಪ್ಲೇಟ್ಲೆಟ್ ಇಲ್ಲಿ ಹಾಸ್ಪಿಟಲ್ ಸಿಗಲ್ಲ, ಬಳ್ಳಾರಿಗೆ ಹೋಗ್ರಿ ಆದಷ್ಟು ಬೇಗ ಅಂತೇಳಿ ಬರೆದು ಕಳ್ಸಿದೀನಿ. ಅವ್ರು ಇನ್ನ ಲೇಟ್ ಮಾಡಿದ್ರು ನಾನು ನೋಡಿ ಇಲ್ಲಿನೂ ಅಷ್ಟೇ ಮೂರುವರೆಗೆ ತಗೊಂಡ್ರು ಆಂಬುಲೆನ್ಸ್ ನಾನೇ
ಈ ಬೇಜವಾಬ್ದಾರಿ ಬೇಜವಾಬ್ದಾರಿ ಅವ್ರ.
ಇದೀವಿ. ನನ್ ಕಡೆ ಏನ್ ಸರ್ವಿಸ್ ಇದೆ ಎಲ್ಲ ಕೊಡ್ತಾ ಇದೀನಿ, ನನ್ನ ಕೈ ಮೀರಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ಅವ್ರು ಅದನ್ನ ಸರಿಯಾಗಿ ಟೈಮಿಗೆ ಅವ್ರು ಹೋಗಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಆ ಎಸ್ ಡಿ ಪಿ ಮಷಿನ್ ನನ್ನ ಹತ್ರ ಇಲ್ಲ.
ಆಯ್ತು ಬಿಡ್ರಿ, ನೀವು ಇಷ್ಟು ಜನ ಜೊತೆಲಿ ಹಿಂಗ್ ಮಾತಾಡ್ತಿರೋದು ಗೊತ್ತಾಗ್ತದೆ ಅಲ್ಲಿ
ಸರ ಸರ
ಅಲ್ಲ ಸರ್, ನಾನು ನಂದು
ಪೇಷಂಟ್ ನೀವೇ.
ಒಬ್ಬ ಸರ್.
ಏನೈತೆ ಕರೆಕ್ಟ್ ನಾನು ಹೇಳ್ತಾ ಇದ್ದೀನಿ ಸರ್.